Audio Jungle. Audio Jungle.
Madhugiri ಸಮಾಜದ ಬಂಧುಗಳು ಸಂಘಟಿತರಾಗುವ ನಿಟ್ಟಿನಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದು ಎಲೆರಾಂಪುರ ಕುಂಚಿಟಿಗ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಶ್ರೀ ಹನುಮಂತನಾಥ ಸ್ವಾಮೀಜಿ ಕರೆ ನೀಡಿದರು. ಪಟ್ಟಣದ ಕುಂಚಿಟಿಗ ಒಕ್ಕಲಿಗರ ಸಂಘದ ಸಭಾಂಗಣದಲ್ಲಿ ತಾಲೂಕು ಕುಂಚಿಟಿಗ ಒಕ್ಕಲಿಗರ ಸಂಘ, ಕುಂಚಿಟಿಗರ ಒಕ್ಕಲಿಗರ ನೌಕರರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ ನಾಡಪ್ರಭು ಕೆಂಪೇಗೌಡರು ಮತ್ತು ಡಿ ಬನುಮಯ್ಯರವರ ಜಯಂತಿ ಆಚರಣೆ ಹಾಗೂ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಕೌಶಲ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷ ಮುರಳೀಧರ ಹಾಲಪ್ಪ, ತಾಲೂಕು ಕುಂಚಿಟಿಗರ ಸಂಘದ ಅಧ್ಯಕ್ಷ ರಾಜಶೇಖರ್, ಗೌರವಾಧ್ಯಕ್ಷ ಸಿದ್ದಪ್ಪ, ಕಾರ್ಯದರ್ಶಿ ಉಮೇಶ್, ಖಜಾಂಚಿ ರಾಮಚಂದ್ರಪ್ಪ, ಜಯರಾಮಯ್ಯ, ಮಹಿಳಾ ಸಂಘದ ಅಧ್ಯಕ್ಷೆ ಸಾವಿತ್ರಮ್ಮ, ಲಕ್ಷ್ಮಮ್ಮ, ಕೀರ್ತಿ, ಸಂಘದ ನಿರ್ದೇಶಕರುಗಳು ಹಾಜರಿದ್ದರು.
ಶ್ರೀ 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 ಹನುಮಂತನಾಥ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿದ್ದಾರೆ. ಅವರ ಪಾದ ಕಮಲಗಳಿಗೆ ಶರಣಸ್ತಾ ಈ ದಿವ್ಯ.
ಪ್ರಶಸ್ತಿ ಪಡೆದಿದ್ರು ಚಿಂತೆ ಇಲ್ಲ, ಎಕ್ಸಾಮಲ್ಲಿ ಪಾಸ್ ಆಗದಿದ್ರು ಚಿಂತೆ ಇಲ್ಲ. ನಿಮ್ಮ ಅಪ್ಪ ಅಮ್ಮನ್ನ ವಯಸ್ಸಾದ ಕಾಲಕ್ಕೆ ಚೆನ್ನಾಗಿ ನೋಡ್ಕೊಳ್ಳಿ. ಅಪ್ಪ ಅಮ್ಮನ ಬೀದಿಗೆ ತರಬೇಡಿ, ತಂದೆ ತಾಯಿಗಳನ್ನು ಕೆಟ್ಟ ಹೆಸರು ತರಬೇಡಿ. ಇಂಥ ಮಗಳಿಗೆ ಜನ್ಮ ಕೊಟ್ಟನ, ಇಂಥ ಮಗನಿಗೆ ಜನ್ಮ ಕೊಟ್ಟನ ಅಂತ ಇತ್ತೀಚೆಗೆ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಇವತ್ತಿನ ಸಮಾಜ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ಇವತ್ತಿನ ಯುವ ಪೀಳಿಗೆ ಏನೆಲ್ಲ ದುಶ್ಚಟಗಳಿಗೆ ದಾಸರಾಗಿದ್ದಾರೆ ಅಂತೇಳಿ ನಿಮಗೂ ಅರ್ಥ ಆಗ್ತದೆ, ನಮಗೂ ಅರ್ಥ ಆಗ್ತದೆ. ಪತ್ತು ಮೊಬೈಲ್ ಕೊಡಿಸಿಲ್ಲ ಅಂತೇಳಿ ಮೊಮ್ಮಗ ಅಜ್ಜಿನ ಕೊಲೆ ಮಾಡುವಂಥದ್ದು, ಹೇಳಿದ ಮಾತು ಕೇಳಿಲ್ಲ ಅಪ್ಪ ಓದು ಅಂತ ಹೇಳಿದಕ್ಕೆ ಮಕ್ಕಳಿಬ್ಬರು ಸೇರ್ಕೊಂಡು ತಾಯಿನ ಕೊಲೆ ಮಾಡಿರುವಂಥದ್ದು, ಟ್ಯೂಷನ್ಗೆ ಹೋಗು ಅಂತೇಳಿ ಅಪ್ಪನಿಗೆ ವಿಷ ಹಾಕಿರುವಂಥ ಮಕ್ಕಳನ್ನ ಸಮಾಜದಲ್ಲೇ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಯಾವ ಡಿಗ್ರಿಗಳು ನಿಮ್ಮ ಕೆಲಸಕ್ಕೆ ಬರೋದಿಲ್ಲ. ಇವತ್ತು ನನ್ನ ಹತ್ರಕ್ಕೆ ಕನಿಷ್ಠ ಮುರಳೀಧರ ಹಾಲಪ್ಪನವ್ರ ಹತ್ರಕ್ಕೆ ಇರ್ಬೋದು, ನನ್ನ ಹತ್ರಕ್ಕೆ ವಾರ ತಿಂಗಳಿಗೆ ಗೋಲ್ಡ್ ಮೆಡಲ್ ಐದು ಆರು ಡಿಗ್ರಿ ತಗೊಂಡವರು ಐದು ಸಾವಿರದ ಕೆಲಸ ಕೊಡಿಸಿ ಮೂರು ಸಾವಿರದ ಕೆಲಸ ಕೊಡ್ತೀವಿ ಅಂತಾರೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಮ ವೈಯಕ್ತಿಕ ಜ್ಞಾನ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ವೈಯಕ್ತಿಕ ಇಚ್ಛಾಶಕ್ತಿಗಳಿಲ್ಲ ಅಂತ ಹೇಳಿದ್ರೆ ಈ ಸಮಾಜದಲ್ಲಿ ನೀವೇನನ್ನು ಕೂಡ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಪಡಿತಾ ಇದ್ದಾರೆ ಅಂತ ಹೇಳಿದ್ರೆ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ವಿ, ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದಕ್ಕೆ ಇವತ್ತು ನಿಮ್ಮನ್ನ ಗುರುತಿಸಿ ಗೌರವಿಸಿ ನಿಮ್ಮನ್ನ ಅಭಿನಂದಿಸುವಂತ ಕೆಲಸ ಆಗ್ತದೆ. ನಿಮ್ಗೆ ಅನ್ನಿಸ್ಬೋದು, ಒಂದು ಶಾಲ್ ಕೊಡ್ತಾರೆ, ಹಾರ ಕೊಡ್ತಾರೆ, ಅದೇನು ದೊಡ್ಡ ಸಾಧನೆ ಅಂತ. ಬಹುಶಃ ವೇದಿಕೆ ಮೇಲೆ ನನ್ನನ್ನು ಸೇರಿಸ್ಕೊಂಡು ನಮ್ಗೆ ಯಾವ ಒಂದು ಬಳಪದ ಪೀಸು ಜೀವನದಲ್ಲಿ ಕೊಟ್ಟಿಲ್ಲ, ಒಂದು ಪೆನ್ಸಿಲ್ ಕೊಟ್ಟಿಲ್ಲ. ನಮ್ಗೆಲ್ಲ ಯಾರಾದ್ರೂ ಅವಾಗ ಹಳ್ಳಿ ಜನಕ್ಕೆ ನಿಮ್ಗೆಲ್ಲ ಗೊತ್ತಿದೆ, ರೇಷ್ಮೆಗಳು ಒಂದು ಎರಡನೇ ಜ್ವರಕ್ಕೆ ಹೋದಾಗ ಅದ್ರ ಕೆಳಗಡೆ ಹಾಕಿರೋ ಪೇಪರ್ನ ತಗೊಂಡು ತಿಪ್ಪೆಗೆ ಹಾಕೋರು, ಅದನ್ನ ಗಲೀಜಿನ ಒಳಮುಖಕ್ಕೆ ಹಾಕಿ ಅದನ್ನ ಬೈಂಡ್ ಹಾಕಿ ನಾವು ಎಕ್ಸಸೈಸ್ಗೆ ಬಳಸ್ತಾ ಇದ್ವಿ. ನಮ್ಮಪ್ಪ ನಮ್ಗೆ ಸ್ಲೇಟ್ ಕೊಡೋರು, ಯಾವುದು ಕಲ್ಲಿನ ಸ್ಲೇಟ್ ಕೊಡೋರು, ಆರು ಪೀಸ್ ಬಳಪ ಮಾಡಿ ದಿನಕ್ಕೆ ಒಂದೊಂದು ಪೀಸ್ ಕೊಡೋರು. ಯಾರಾದ್ರೂ ದುಡ್ಡಿರೋರು ಆ ಸ್ಲೇಟಲ್ಲೆಲ್ಲ ಮಣಿಗಳು, ಡಿಸೈನು, ನವಿಲು, ಮೊಕರೆ ಚಿತ್ರ ಇರೋದು. ಅವರು ಶ್ರೀಮಂತರ ಹೊತ್ತಿಗೆ. ಯಾವುದು ಫ್ರೇಮು, ಪ್ಲಾಸ್ಟಿಕ್ ಫ್ರೇಮ್ ಇದ್ರೆ ಅವ್ರು ಶ್ರೀಮಂತರ ಮಕ್ಕಳು, ಮರದ ಕಟ್ಟಿಗೆ ಸ್ಲೇಟ್ ತಂದ್ರೆ ನಾವು ಬಡವರ ಮಕ್ಕಳು ಅಂತೇಳಿ. ನಮ್ಗೆ ಯಾವಾಗ ಟ್ರಾನ್ಸ್ಫರ್ ಇಲ್ಲ, ಟಿ ಸಿ ಇಲ್ಲ, ಈ ತರ ಬಿಸಿ ಊಟ ಇಲ್ಲ, ಸೈಕಲ್ ಇಲ್ಲ, ಹಾಸ್ಟೆಲ್ ಇಲ್ಲ, ಸಂಘ ಸಂಸ್ಥೆಗಳಿಲ್ಲ. ಬಹುತೇಕ ನೀವೆಲ್ಲರೂ ಭಾಗ್ಯ ಪುಣ್ಯಶಾಲಿಗಳಾಗಿ ಹುಟ್ಟಿದ್ದೀರಾ. ಅನೇಕ ಸಂಘ ಸಂಸ್ಥೆಗಳು ನಿಮ್ಮನ್ನು ಗುರುತಿಸ್ತವೆ, ಬ್ಯಾಂಕ್ ಇನ್ನೊಂದು ಮತ್ತೊಂದು ಸಾಲ ಸೌಲಭ್ಯಗಳನ್ನು ಕೊಡ್ತವೆ. ಜೊತೆಗೆ ಯಾರಾದ್ರೂ ಓದ್ತೀನಿ ನಾನು ಬಡವ ಅಂತ ಹೇಳಿದ್ರೆ ಯಾರಾದ್ರೂ ನಮ್ಮ ಹತ್ರ ನಿಮ್ಮನ್ನ ಕೈ ಹಿಡಿದು ಮೇಲೆತ್ತುವಂತ ಕೆಲಸ ಮಾಡ್ತಾರೆ. ಇಷ್ಟೆಲ್ಲವನ್ನು ಮಾಡಿ ಕೂಡ ಬಹಳ ನೋವಿನ ಸಂಗತಿ ಅಂತ ಹೇಳಿದ್ರೆ, ನಾಳೆ ನೀವು ಓದಿ ಬೆಳೆದು ದುಡಿದು ದೊಡ್ಡವರಾದಾಗ ನಿಮ್ಮನ್ನ ಗೌರವಿಸಿದಂತ, ನಿಮ್ಮನ್ನ ಅಭಿನಂದಿಸಿದಂತ ಈ ಸಮಾಜವನ್ನು ಮರ್ತು ಹೋಗ್ತೇವಲ್ವಾ, ದೊಡ್ಡ ದುಃಖದ ಸಂಗತಿ. ನೀವೆತ್ತರಕ್ಕೆ ಬೆಳೆದಾಗ ಈ ಸಮಾಜವನ್ನು ಗುರುತಿಸ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡ್ಬೇಕು, ನಿಮ್ಮ ಮನೆ ದೇವರು ಯಾವುದು ಅಂತ ಹೇಳ್ಕೊಡ್ಬೇಕು. ನೀನ್ ಯಾವ ಡಿಗ್ರಿ ತಗೊಂಡಿದ್ದೀರ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ ಬಂಡಿ ಮನೆ ಯಾವುದು, ನಿಮ್ ಕಟ್ಟೆ ಮನೆ ಯಾವುದು, ನಿಮ್ಮ ಅಮಾವಾಸ್ಯೆ ಮನೆ ಯಾವುದು, ನೀನ್ ಯಾವ ಬುಡಕಟ್ಟಿಗೆ ಸೇರಿದವನು ಅನ್ನುವಂಥದ್ದು ಆಗ್ತದೆ. ಇವತ್ತು ಬದಲಾದ ವ್ಯವಸ್ಥೆ. ಇನ್ನೊಂದು ಕಾಲ ಇತ್ತು ವಸುಧೈವ ಕುಟುಂಬಕಂ, ಇಡೀ ಜಾತಿ ವ್ಯವಸ್ಥೆಗಳ ಬಿಟ್ಟು ಎಲ್ಲರೂ ನಮ್ಮವರನ್ನುವಂಥ ಭಾವನೆಗಳು ಇಟ್ಕೊಂಡಿದ್ವಿ. ಇವತ್ತು ಸೊಸೈಟಿ ಹೇಗಿದೆ, ಪ್ರಾಣವನ್ನ ಬೇಕಾದ್ರೂ ಬಿಡ್ತೀವಿ, ಜಾತಿ ಬಿಡೋದಿಲ್ಲ ಅನ್ನುವಂಥ ಮಟ್ಟಕ್ಕೆ ಬರ್ತಾ ಇದ್ದಾರೆ. ಯಾವುದೇ ಸಂಘಗಳು, ಸರ್ಕಾರಗಳು ಯಾವುದೇ ಬಂದರೂ ಕೂಡ ಜಾತಿ ರಾಜಕೀಯ, ದ್ವೇಷ, ಅಸೂಯೆ ತುಂಬಿ ತುಳುಕ್ತಾ ಇರುವಂತ ಸಮಾಜದಲ್ಲಿ ಈ ಸಣ್ಣ ಸಮಾಜ ಉಳಿಬೇಕು, ಬೆಳಿಬೇಕು ಅಂತ ಹೇಳಿದ್ರೆ ನಮ್ಮ ಅಸ್ತಿತ್ವ ಉಳಿಬೇಕು. ಇವತ್ತು ಅಂದ್ಕೊಂಡಿದ್ದೀವಿ, ಎಲ್ಲೋ ಕುಂಚಿಟಿಗರು ಅಂದ ತಕ್ಷಣ ನಾಲ್ಕಾರು ಬೆರಳೆಣಿಕೆ ಎಷ್ಟು ಜನ ಇದ್ದೀವಿ ಅಂತೇಳಿ ಮನೆ ಸೆನ್ಸಸ್ ಮಾಡಿದ್ರೆ.